ಈ ಚಪ್ಪರ್ ಅಂತಾರಲ್ಲ, ಹಂಗಿದ್ವಿ.
ಓಕೆ.
ನಾನು ಅಟ್ಲೀಸ್ಟ್ ಶಿವಮಣಿ ಸರ್ ಅಂದ್ರೆ ಗೊತ್ತು, ಇವನು ಅಮಿತ್ ನೇಪಾಳಿ ಅಲ್ವಾ, ಅವ್ನಿಗೆ ಐಡಿಯಾನೇ ಇಲ್ಲ ಅವನಿಗೆ.
ನೇಪಾಳಿ ಇಲ್ಲ.
ಅವನು ಆರಾಮಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ಎಲ್ಲ ಕೂತಿದ್ದ.
ಭಾಷೆ ಗೊತ್ತಿಲ್ಲ. <laughs> ಓಕೆ.
ಅವ್ರಿಗೆ ಅನ್ಸಿರ್ಬೋದು, ಏನು ಇವ್ರು ಒಂಥರ ವಿಚಿತ್ರ ಡಿಫ್ರೆಂಟ್ ಆಗಿದಾರಲ್ಲ ಈ ಹುಡುಗರು, ಒಂಥರ ಅಷ್ಟೊಂದು ಭಯ ಭಕ್ತಿನೂ ಇಲ್ಲ, ಫ್ರೀ ಆಗಿದಾರಲ್ಲ ಅಂತ.
ಹ್ಮ್. ಅವಾಗಲೇ ಜೋಶಲ್ಲಿದ್ದವರು. ಹ್ಮ್, ಹ್ಮ್.
ಆ್ಯಂಡ್ ನಮ್ಗೆ ಅವಾಗ ನಾನು ಆಲ್ರೆಡಿ ರಿಜೆಕ್ಟೆಡ್ ಅಂತ ಫೀಲ್ ಇತ್ತಲ್ವಾ ನನಗೆ, ಏನು ಸಿನಿಮಾನೇ ಫೇಮಾ, ನಾವು ಫೇಮಸ್ ಆಗ್ಬೋದು ರ್ಯಾಪಲ್ಲಿ ಅನ್ನೋದೊಂದು ಸಣ್ಣ ಈಗೋ ಬೇರೆ ಇತ್ತು.
ಓಕೆ. ಹ್ಮ್. ಈಗೋ ಬೇರೆ ಇತ್ತು.
ಆಮೇಲೆ ಹೇಳಿದ್ರು, ನೆಕ್ಸ್ಟ್ ಇಂಥ ದಿನ ಆಡಿಷನ್ ಇದೆ, ನೀವೆಲ್ಲ ಬನ್ನಿ ಪರ್ಫಾರ್ಮ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರು ಇದ್ರು ಇಂಟ್ರೆಸ್ಟ್ ಇದ್ರು ಕರ್ಕೊಂಬನ್ನಿ ಅಂತ.
ಹ್ಮ್.
ನಾವು ಬೈಕಲ್ಲಿ ಹೋಗ್ತಾ ಸೀದಾ Thyagaraj Nagar, Shastri Nagar, Yediyur, KR road, Padmanabha Nagar, ಹಿಂಗೆ ಒಂದು 3 ಜನ ಬೈಕಲ್ಲಿ ಯಾರ್ಯಾರು ನಮ್ಮ ಹುಡುಗರೆಲ್ಲ ನಿಂತೆ, ಸಿನಿಮಾ ಮಾಡ್ತೀನೋ ಬಾ ಬಾ, ಸಿನಿಮಾ ಮಾಡ್ತೀನೋ ಬಾ, ಸಿನಿಮಾ ಮಾಡ್ತೀನೋ ಬಾ, ಒಂದು ಆಲ್ಮೋಸ್ಟ್ ಒಂದು 20-25 ಬೈಕ್ ಆಗ್ಬಿಡ್ತು.
ಹ್ಮ್. ಹ್ಮ್. ಬಾರೋ, ನಾನು ಕೊಡಿಸ್ತೀವಿ ಬಾರೋ. ಬಾ. ಬಾ. <laughs> ಹ್ಮ್.
ಹಂಗೆ ಹೋಗಿ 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 ಅಲ್ಲಿ ಆಡಿಷನ್ಗೆ ಹೋದ್ವಿ.
ಹ್ಮ್. ಹ್ಮ್.
ಆಡಿಷನ್ಗೆ ಹೋಗ್ತಿದ್ದಂಗೆ ಅಲ್ಲಿ ಏನೆಲ್ಲ ವೆಲ್ ಬಿಲ್ಟು, ತುಂಬ ಚೆನ್ನಾಗಿರೋ ಹುಡುಗರು, ಹಂಕು.
ಹ್ಮ್. ಹ್ಮ್, ಹ್ಮ್.
ನಾವು ಈ ಏನಂತಾರೆ ಈ ಚಪ್ಪರ್ ಅಂತಾರಲ್ಲ ಹಂಗಿದ್ವಿ.
ಓಕೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್.